ಲಸ್ಮಕಯ್ಯ, ಯೋಸ್ ಕಟ್ಟಾಕಿದ್ನಿ ನೀವು ಎಲೆನ? ಏ, ನಾನು ಹಾಕಿಲ್ಲ ಕಣೆ, ವಾರ ಅಲ್ವಿ ಇವತ್ತು. ನಾನು ಅದಕ್ಕೆ ವಾರ ಮಾಡಿ ಒಟ್ಟು ರಾತ್ರಿ ತಂಗಡಿಯಲ್ಲೇ ಇತ್ತು, ಅದನ್ನೇ ಸುತ್ತಿದ್ನಪ್ಪ. ಇದನ್ನೇ ಒಟ್ಟು ವಾರನ ಮಾಡೋಣಪ್ಪ, ಒಟ್ಟುನು ಪುಡ್ಕಾಕಿ ಎಲ್ಲ ಮಿಲಾಸಿ ಇದನ್ನೇ ವಾರ ವಾರನ ಮಾಡೋಣ ಅಂತ ಹೇಳಿ ನಾನು ಎಲೆ ಹಾಕಿಲ್ಲ ಕಣೆ ಸೈಲಮ್ಮ ಇವತ್ತು. ಯಾಕ ಎಲೆನೇ ಸೆನಕ್ಕಿಲ್ಲ ಮೀಸತಿ ಯಾಕನ ಒಡೊಡ್ಕ ಅಲೆ ಲಸ್ಮಕ ಬೋಲ್ ಒಡಕ್ಕ ಐತಂಗೇನಿ. ಹ್ಞೂ, ಸಾಗದೇ ಇಲ್ಲ, ಬೇಜಾರಾಗು ತೂಗುಡ್ಕ್ಯಾದಂಗಾಗದು. ಅಕ್ಕಿ ನಾನು ಮರ ತಕೊಂಡು ತೆಗಿ ಲಸ್ಮಕ ಒಂದು ಚಪ್ರದಕ್ಕನ ಹೋಗೋಣ ಅಂತ ಹೇಳಿ ಅಕ್ಕಿ ಲಸ್ಮಕ ನಿನ್ ಚಪ್ರದಕ್ಕೆ ಬಂದು ತಣ್ಣಗಿರುತ್ತೆ, ಇಲ್ಲಿ ಕೂಕಂಡತ್ತ ಮಾತಾಡೋಣ ಅಂತ ಹೇಳಿ ತೂಗುಡ್ ಬಂದಂಗಾತು. ಅಕ್ಕಿ ಎದ್ದು ಬಂದ್ ಕಣೆ ಲಸ್ಮಕ್ಕ. ಹ್ಞೂ, ಯಾಕ ಸೆನಕ್ಕಿಲ್ಲ. ಹ್ಞೂ, ಅವ್ನು ಕೇಳಿರಿ, ಬೀಡಿ ಕೊಡ ಅಯ್ಯಪ್ಪಗೆ, ಸೆನಕೈತಿ ಇವು ಇನ್ನು ಬೀಡಿ ಸ್ಯಾನೆ ಕೊಡಬೇಕು ಅಂತಾನ ಅಯ್ಯಪ್ಪ. ಹ್ಞೂ, ಎಣ ನೋಡಲ್ಲಿ ಯಾಲೆ ಎಲ್ಲ ಹೊಡ್ಕಾಗೈತಿ, ಈ ನೋಡಿದ್ರೆ ಬೀಡಿ ನೋಡಿ ಸ್ಯಾನೆ ಕೊಡಬೇಕು ಅಂತೀಯ ಅಂತ ಹೇಳಿ ನಾನು ಅಕ್ಕಿ ಸಿಟ್ಟದೆ ನೋಡ್ರಂಗ ಕಯ್ಯ ಮನ್ ತಕೊಂಡು ಹೋದಾಗ. ಹ್ಞೂ, ವಯ್ಯಲೆ ನೋಡಿರಿ ಇಂಥ ಕೊಡ್ತೀಯ, ಬೀಡಿ ನೋಡಿ ಆಗಲ್ಲ ಏನಿಲ್ಲ ಅಂತ ನಾ ಚಂದ ಸಿಟ್ಟದೆ ನೋಡು ಅವ ಸುಂಕಾದ ಅಯ್ಯಪ್ಪ. ಅಲ್ಲ ಕಣೆ, ಅಪ್ಪವಿತ್ರಿ ಎತ್ತೊಯ್ಯವಳೆ ಕಾಣಲ್ ಸೈಲಮ್ಮ, ಎತ್ತ ಹೋಗ್ಯವಳೇನ? ವಯಸ್ಸಿಗೆ ಬರಲ್ಲಮ್ಮ, ಒಳಗೆ ಇರ್ತಾಳೆ ಯಾವಾಗ್ಲೂ, ಒಳಗೇ ಇರ್ತಾಳಮ್ಮ ಯಾವಾಗಲೂ ಬಾಕ್ಲಿಕ್ಕೆಂಡು. ಅದೇನು ಮಾಡ್ತಾಳೋ ಏನು ಸುಡ್ಗಾಡ. ಹ್ಞೂ ಅಯ್ಯಪ್ಪ, ನಮಗೆ ಹಿಂಗೆ ಹೇಳು ನೋಡಿ, ನಮಗೆ ಬಿಡಿಸುತ್ತಿದ್ವಾ ತೂ ಬಿಡ್ಪಂದಂಗಾತು. ತೆಗಿ ಹೋಗನ್ ಲಸ್ಮ ಕೈಮನ್ ತಕನಾನ ಅಂತೇಳಿ ನಾವು ಅಕ್ಕಿ ನಿಮ್ಮ ಸಪ್ರದಕ್ಕೆ ಬಂದಿದ್ದು. ಹ್ಞೂ, ಮಾತಾಡೋಣ ಅಂತ ಹೇಳಿ ಹಿಂಗೆ ಮಾತಾಡೋರಿದ್ರೆ ನಮಗೆ ಚಂದ ಬದುಕು ಸಾಗುತ್ತಿ, ಒಳಗೇ ಇರ್ಬೇಕಂದ್ರೆ ಆಗಲ್ಲ ಲಸ್ಮಕಯ್ಯ ನಮಗೆ. ಏ, ನಮಗೂ ಹಂಗೆ ಕಣೆ, ಯಾರನ್ನ ಮಾತಾಡೋರಿದ್ರೇನಿ ಒಳಗೆ ಇರ್ಬೇಕಂದ್ರೆ ಆಗಲ್ಲ. ಅಲ್ಲ ಕಣೆ, ಒಂದು ಬದುಕು ಮಾಡಲ್ಲ, ಅತ್ಲು ಕೊಡ್ಡಿ ಇತ್ತ ತೆಗ್ದಾಕಲ್ಲ, ಅದು ಹೆಂಗೆ ಮಾಡ್ತಾಳೆ ತಾಯಿ, ಹಂಗೆ ಹೆಂಗಿರ್ತಾಳೆ ಸ್ಟ್ಯಾಂಡರ್ಡಾಗೆ, ಏನು ಬೇಕಾದನ್ನ ತಕೊಂತಾಳೆ, ಹೆಂಗಿರ್ತಾಳೆ ಕಣೆ ಸೈಲಮ್ಮ ಹಂಗೇನೆ. ಹ್ಞೂ ಹ್ಞೂ ಏ ನಂಗೆ ಎಂತೆಂತ ಸೀರೆ ಉಡ್ಕೊಂತಾಳೆ, ಎದ್ದಾಗ ಯಾವ್ದೋ ಹೊಸ ಸೀರೆ ಉಡ್ಕೊಂಡು ಎಲ್ಗ ಓದ್ಲಮ್ಮ. ಯಾತ್ರೆ ತಾಯಿ ಲಸ್ಮಕ್ಕ ಹಿಂಗೆ ಮಾತಾಡ್ತೀರಾ ಬಿಳಿ ಸುತ್ತುತ್ತಾ? ಆ ಯಾಕೆ ಹಿಂಗೆ ಮಾತಾಡ್ತೀರಾ? ಏ, ಅಪ್ಪವಿತ್ರಿ ಬಗ್ಗೆ ಮಾತಾಡ್ತಿದ್ವಿ, ಅವಳು ಎತ್ತ ಓದ್ಲನ್ ಸೀರೆ ಉಡ್ಕೊಂಡು ಎಲ್ಗಾನ, ಅದಕ್ಕೆ ಅವಳ ಬಗ್ಗೆ ಮಾತಾಡ್ತಿದ್ವಿ ಕಣ್ಣಿಂಗಜ್ಜಿ. ಹ್ಞೂ, ಏನು ಮಾಡ್ತಿ ಸುಮ್ಮನೆ ಹಿಂಗೆ ಮಾತಾಡ್ತಿ ಬೇಜಾರಕ್ಕಿ, ಇನ್ನೇನು ಮಾಡ. ಹ್ಞೂ, ಅವಳೆಲ್ಗ ಓದ್ಲಂತೆ ಅದಕ್ಕೆ. ಹ್ಞೂ, ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಒಳಗೆ ಇರ್ತಾಳಂತಿ, ಹೆಂಗೆ ಮಾಡ್ತಾಳೋ ಏನೋ ಅಂತ ಹೇಳಿ ಮಾತಾಡ್ತಿದ್ವಿ. ಬಿಡಿ ರಂಗಮ್ಮ, ಅವ್ರು ಎತ್ತನ ಹೋಗ್ಲಿ ಎಲ್ಗಾನ ಹೋಗ್ಲಿ, ಅವ್ರ ಮನೆ ಸೀರೆ ಅವ್ರ ಮನೆ ಬದುಕು ಬಾಳು ಅದೇನಿರುತ್ತೆ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಏನು ಕೆಲ್ಸಗಳು ಇರ್ತಾವ ಏನು, ಬೇರೆ ಮನೆ ಸುದ್ದಿ ಮಾತಾಡಬಾರ್ದು. ಹ್ಞೂ, ನೀವು ಬೀಡಿ ಸುತ್ತಾ ಇದ್ದೀರಾ, ಸುಮ್ಮನೆ ಸುತ್ತಬೇಕು. ಹ್ಞೂ, ಸುಮ್ಮನೆ ಬರೇ ಕಂಡರ ಮನೆ ಸುದ್ದಿ ಯಾಕೆ ಮಾತಾಡ್ತೀರಾ? ಅವ್ರು ಎಲ್ಗಾನ ಹೋಗ್ಲಿ, ಅವ್ರು ಏನಾನ ಬದುಕು ಮಾಡ್ಕೊಂಬ್ಲಿ. ಹಾಂ, ಏನು ಏನಮ್ಮ ಆ ಪವಿತ್ರಮ್ಮ ಗಂಡು ದುಡಿತಾನೆ ಚೆನ್ನಾಗಿ ಚೆನ್ನಾಗಿ ದುಡ್ಡು ತತ್ತಾನೆ, ಅವ್ನು ಎಲ್ಗ ಹೋಗ್ತಾನೆ ಕೆಲ್ಸಕ್ಕೆ, ಯಾವುದೋ ದೊಡ್ಡ ಕೆಲ್ಸಕ್ಕೆ ಸಂಬಳ ಚೆನ್ನಾಗಿ ದುಡಿತಾನೆ ಅದಕ್ಕೇನಿ. ಹ್ಞೂ, ನೀವು ಅವಳು ಚೆನ್ನಾಗಿರೋದು ನೋಡಿ ಸೈಜ್ಕೆಮ್ಮಲ್ಲಲ್ಲಿ. ಹ್ಞೂ, ಹೇಳತ್ತ ಹ್ಞೂ, ಹೆಂಗ ಚೆನ್ನಾಗಿ ಇದಾರಲ್ಲ ಬಿಡು ಅನ್ಬೇಕು ಲಸ್ಮಕ್ಕ. ಹ್ಞೂ, ಇವಳು ಲಸ್ಮಕ್ನೆ ಹಂಗೆ ಹೇಳು ಇವಳು.
ಏ ಹಂಗಲ್ಲ ನಿಂಗಜ್ಜಿ, ಬಾ ಇಲ್ಲಿ ಹೇಳ್ತೀನಿ. ಅಲ್ಲ ನಾವು ಏನ್ ಯಾವಾಗ್ಲೂ ಮರ ಇಕ್ಕೊಂಡು ಸುತ್ತಿದ್ದು ಸುತ್ತಿದ್ದೆ ಸುತ್ತಿದ್ದು ಸುತ್ತಿದ್ದೇನೆ. ಅವಳು ಸೀರೆ ಉಟ್ಕೊಂಡು ಯಾವಾಗಲೂ ಬ್ಯಾಗ್ ತಗ್ಲಕ್ಕೊಂಡು ಹೋಗ್ತಾಳಲ್ಲ, ಅಲ್ಗೂ ಇಲ್ಗೂ ಹೋಗ್ತಿರ್ತಾಳೆ. ಅಕ್ಕ ಇರೋರು, ದಡಮ್ಮ ಇರೋರು, ತವ್ರ ಮನೆ ಅಂತ ಹೋಗ್ತಿರ್ತಾಳೆ ಯಾವಾಗ್ಲೂ. ನಾವ್ ಎಲ್ಗೂ ಹೋಗಲ್ಲ, ಏನಿಲ್ಲ, ನಾವು ಯೋಟ್ ಮಾಡಿರು ಈಟೇನಿ ಅಂತ ಮಾತಾಡ್ತಿದ್ವಿ. ಬಾ ಕೂಕ ಬಾ, ನೀನು ಒಂದ್ಸಣ ಬಾ, ಬೇಜಾರಾಗುತ್ತೆ ಕೂಕಂಡು ಮಾತಾಡ. ನೀನೇ ಮಾತಾಡ, ಸುಮ್ಮನೆ ಬೇಜಾರಕ್ಕೆ ಮಾತಾಡ್ತೀವಿ. ಅಲ್ಲ ನೀವು ನಿಮ್ಮ ವಿಷಯನೇ ಮಾತಾಡಿರ ತಮ್ಮ, ಅವ್ರ ಕಂಡರ ವಿಷಯ ಯಾಕೆ? ಅವ್ರ ಮನೆ ಬದುಕು ಅವ್ರದ್ದು ಏನೈತೆ ಅವ್ರು ನೋಡ್ಕೊಂಡು ಅವ್ರು ಇರ್ತಾರೆ. ಹ್ಞೂ ನೀವು ನಿಮ್ಮ ವಿಷಯ ಮಾತಾಡಲ್ಲ, ನಮ್ಮದೇ ಮಸ್ತಾಗಿರುತ್ತ, ಮಾಸ್ಕೆಮ್ಮ ಓದ್ಕೊಂಬದೊಟ್ಟಿರುತ್ತೆ. ಕಂಡರ ವಿಷಯ ಯಾಕೆ ಮಾತಾಡಬೇಕು? ಹ್ಞೂ ಹೇಳತ್ತ, ನೀವು ಬರೇನ ಬರೇ ಕಂಡರ ವಿಷಯ ಮಾತಾಡ್ತೀರಿ ಕಂಡ್ಲಸ್ಮಕ್ಕ. ಹೇಳು ಯಾವಾಗಲೂ ಇಲ್ಲಿ ಕುಕ್ಕಂಡು. ಅಲ್ಲ ನಾವೇನು ಅವ್ರ ತಕ್ಕೋಗೇನು ಮಾತಾಡಲ್ಲ, ನಾವು ಸುಮ್ಮನೆ ಬೇಜಾರ್ಗೆ ಒಂದ್ಸಲ ಮಾತಾಡ್ತೀವಿ ಅಷ್ಟೇನಿ. ಹ್ಞೂ ಮತ್ತು ಅವಳ ಹತ್ಲ ಕಡ್ಡಿ ಇಟ್ಲ ತೆಗ್ದಾಕಲ್ಲ. ಹ್ಞೂ ಯಾವಾಗಲೂ ಉಂಬದು ಬಾಕ್ಲಿಕ್ಕೆಂಡು ಮನಿಕೆಮ್ಮದು, ಉಂಬದು ಬಾಕ್ಲಿಕ್ಕೆಂಡು ಮನಿಕೆಮ್ಮದು, ಅಚ್ಚೆ ಸುಮ್ಮನೆ ಮಾತಾಡಿ. ಹಗಳೇ ಸೈಲಮ್ಮ, ಎದ್ರಿಗಿದ್ದಾಗ ಗನ್ವ ಮಾತಾಡ್ತೀಯ, ಪವಿತ್ರ ಪವಿತ್ರ ಅಂತ ಸೆನಕ್ ಮಾತಾಡಿಸ್ತೀಯ ಎದ್ರಿಗಿದ್ದಾಗ. ಇವಾಗ ಬೈಕೆಂಬ್ತೀರ ನೀವಿಲ್ ಕುಕ್ಕೊಂಡು ಹೋಸಾರು ಹೆಂಗಸ್ರು ಜೊತೆಯಾಗಿ. ಹ್ಞೂ ಹಂಗೆ ಮುಂದಿದ್ದಾಗ ತುಪ್ಪ ಸೋರಿಸ್ತೀರಾ, ಹಂಗೆ ಹಿಂಗೆ ಅಂತ ಹೇಳಿ ಮಾರೇಲಿ ಬೈಕೆಂಬ್ತೀರ. ಹ್ಞೂ ಎದ್ರಿಗೆ ಮಾತಾಡ್ಬೇಕಾಣೆ. ಇದು ಹಿಂಗಜ್ಜಿ ಒಂದು ಹೇಳತ್ತ, ಎದ್ರಿಗೆ ಯಾರು ಮಾತಾಡ್ತಾನೆ? ಸುಮ್ಮನೆ ಕುಕ್ಕ, ಎದ್ರಿಗೆ ಯಾರು ಮಾತಾಡಲ್ಲ. ಹ್ಞೂ ಎದ್ರಿಗೆ ಯಾರು ಮಾತಾಡಕ್ಕೆ ಹೋಗ್ತಾರೆ? ಈ ಕುಳ್ಳಕ್ಕಂಬ ಚೆನ್ನಕ್ಕಂದ್ರೆ ಯೋಟ ಇದು ಅಂತೇಳಿ ಎದ್ರಿಗೆ ಯಾರು ಮಾತಾಡಕ್ಕೆ ಹೋಗಲ್ಲ. ನಾನು ಮಾತಾಡಿಸ್ ನಾನೇ ನಿನ್ನ ಮಾತು ಕೈ ಬಿಟ್ಟಿಲ್ಲ, ಅಲ್ಲ ಹೇಳಿದ್ದಷ್ಟೇನೆ. ಎಲ್ಲೋದ್ರೂ ಈ ಹೆಂಗಸ್ರವಿದೆ ಅಮ್ಮ ತಾಯಿ. ಹ್ಞೂ ಹೇಳತ್ತ, ಒಂದು ಕೂಲಿ ಹೋಗಿತ್ತಾಗು ಕಂಡರ್ ಮನೆ ವಿಷಯನೇ, ಒಂದು ಬೀಡಿ ಸುತ್ತಾತಾಗು ಕಂಡರ್ ಮನೆ ವಿಷಯನೇ, ಒಂದು ಹೂವು ಕಟ್ಟಾತಾಗು ಕಂಡರ್ ಮನೆ ವಿಷಯನೇನಿ. ಏನಮ್ಮ ಬದುಕು ಮಾಡತ್ತಾಗ ಬರೇ ಕಂಡರ್ ಮನೆ ವಿಷಯ ಮಾತಾಡಿದೇನಿ. ಹ್ಞೂ ಬದುಕು ಸಾಗೋದಲ್ಲೇನಿ ಲಕ್ಷ್ಮಕ್ಕ, ಕಂಡರ್ ಮನೆ ವಿಷಯ ಮಾತಾಡಿದ್ರೆ ಮಾತ್ರ ಚೆನ್ನಾಗಿ ಬದುಕು ಸಾಗುತ್ತೆ, ಇಲ್ಲಾಂದ್ರೆ ಬೇಜಾರಾಗುತ್ತೆ. ಅದಕ್ಕೆ ಹೆಂಗಸರೆಲ್ಲ ಬರೇ ಕಂಡರ್ ಮನೆ ಸುದ್ದಿನೇ ಅಲ್ವೇನೆ ಮಾತಾಡೋದು. ಏ ಎಲ್ಲ ತಗೋ ಮಾತಾಡ್ತಾರೆ. ಹ್ಞೂ ಹಿಂಗೆ ಅಜ್ಜೊಂದು ಎಲ್ಲ ತಗೋ ಮಾತಾಡ್ತಾರೆ ಸುಮ್ಮನಿರಜ್ಜಿ. ಹ್ಞೂ ಅವ್ರು ಏನು ಮಾಡ್ತಾರೆ ಏನು ಯಾತ್ತ ಅಂತ ಮಾತಾಡ್ತಾರೆ. ಹ್ಞೂ ನಾವೇನು ಅವ್ರ ತಕೋ ಮಾತಾಡಲ್ಲ, ಸುಮ್ಮನೆ ಇಲ್ಲಿ ಹಿಂಗೆ ಬೇಜಾರಾದಾಗ ಮಾತಾಡೋದು. ಅಲ್ಲ ಎದ್ದಾಗ ಹೋಗ್ತಿದ್ಲು, ನಾನು ಬಾರೆ ಪವಿತ್ರ ಅಂದೆ, ಬರ್ಲೇ ಇಲ್ಲ. ಏನು ಜಂಬ ಬಂದೈತೆ ತಾಯಿ ಅವಳಿಗೆ, ಅಬ್ಬಬ್ಬ ಒಂದು ಪೋದಿನ ಬಂದೈತೆ ಅನ್ಬೇಡ, ಗಂಡು ದುಡಿಯೋಕ್ಕೆ ಒಂದು ಚೆನ್ನಾಗಿ ದುಡ್ಡಾಗಕ್ಕೆ ಏ ನನ್ನ ಸಮಕ್ಕೆ ಯಾರು ಇಲ್ಲ ಅಂತಾಳಿ. ಹ್ಞೂ ಸೊಯ್ಲಮ್ಮ ಹಂಗೇನೆ ಕರೆದ್ರು ಬರ್ಲೇ ಇಲ್ಲೇ, ಯಾಕಂದ್ರೆ ನಮ್ಮ ಮನೆ ಸಪ್ರ, ನಮ್ಮ ಮನೆ ಸೆಣಕಿಲ್ಲ ಅಂತೇಳಿ. ಯಾಕಂದ್ರೆ ಇವಾಗ ಒಂದಿಟ್ಟು ಹೊಸ ಮನೆ ಕಟ್ಕೊಂಡವಳಲ್ಲ, ಹೊಸ ಮನೆ ಕಟ್ಟೆವಳಲ್ಲ, ಅದಕ್ಕೆ ಇವಾಗ ಏನು ದೌಲತ್ತು ಬಂದೈತಿ. ಹ್ಞೂ ಕರ್ದೆ ಬಾರೆ ಪವಿತ್ರ ಅಂತ ಹೇಳಿ ಬೋರ್ಲೇ ಇಲ್ಲ. ಸುಮ್ಮನೆ ಏನು ಬರ್ಲಿಲ್ಲ ಅಂದ್ರೆ ಅವಳೇ ಇದ್ಲು, ಅವಳು ಯಾಕೆ ಕರಿಯಕ್ಕೆ ಹೋಗ್ತೀಯ? ಬಿಸಾಕೊಂಡಿರ್ಬೇಕು, ಕರಿಯಕ್ಕೆ ಹೋಗ್ಬಾರ್ದು. ಈಗ ಯಾರನ್ನ ಯಾಕೆ ಹೇಳು ಮಾತಾಡ್ಸ್ಕೊಂಡು ಹೋಗ್ಬಾರ್ದು, ಕರಿಯಕ್ಕೆ ಹೋಗ್ಬಾರ್ದು. ನಾನು ಮಾತಾಡ್ಸಲ್ಲ, ಎದ್ರಿಗಿದ್ರು ಮಾತಾಡ್ಸಲ್ಲ. ಹ್ಞೂ ಅವಳ ಪಾಡಿಗಳು ಅವಳೇನ ಮಾತಾಡ್ಸಿರೇ ಮಾತಾಡ್ತೀನಿ, ಇಲ್ಲಾಂದ್ರೆ ನಾನೇನು ಎದ್ರಿಗಿದ್ರು ಮಾತಾಡ್ಸಲ್ಲ, ನಾನೇನು ಯಾರನ್ನೇನು ಕ್ಯಾರೆ ಎಂಬಲ್ಲ. ಈ ಮೊನ್ನೆ ಆತನ ನೆಕ್ಲೆಸ್ ಮಾಡ್ಸೋಳಂತೆ ಕಣೇ. ಹ್ಞೂ ಯಾವ್ದೋ ಇಪ್ಪತ್ತೈದು ಗ್ರಾಮಿಂದ ಅಂತ ಹೇಳಿ ಅವಳು ನಮ್ಮ ಮನೆ ಮಗಳಗಳಲ್ಲಿ ಇವಳು ಇದ್ದಾಳಲ್ಲ ಗೀತಮ್ಮ, ಅವಳಿಗೆ ತೋರಿಸ್ತಿದ್ಲು. ಹ್ಞೂ ನೆಕ್ಲೆಸ್ ಮಾಡ್ಸಿದ್ನಿ, ಇದನ್ನ ಸೆನಕೈತೆ ಇಪ್ಪತ್ತೈ ಇಪ್ಪತ್ತೈದು ಗ್ರಾಮ ಇಪ್ಪತ್ತೆಂಟು ಗ್ರಾಮ ಅಂತಿ. ಹ್ಞೂ ಮೂವತ್ತು ಗ್ರಾಮ್ ಹಾಕಿದ್ಲಂತೆ, ರೆಡಿ ಇಪ್ಪತ್ತು ಇಪ್ಪತ್ತೆಂಟು ಗ್ರಾಮ್ ಕೊಟ್ಟವ್ರಿ, ತ್ಯಾಮಾನ ವೇಸ್ಟೇಜ್ ಎಲ್ಲ ಹೋಗಿ ಅಂತ ಹೇಳಿ ಯಾರ್ಗ ತೋರಿಸ್ತಿದ್ಲಮ್ಮ ನಮ್ಮ ಮನೆ ಮಗ್ಳುಗಳಲ್ಲಿ ಗೀತಂಗಿ. ಹ್ಞೂ ನಾನು ಅವ್ವ ನೆಕ್ಲೆಸ್ ಮಾಡ್ಸೋಳಿ, ದುಡ್ಡೆಲ್ ತಗದ್ಲೆ ತಾಯಿ, ದುಡ್ಡೆಲ್ ತಂದ್ಲು ಆ ಪಾಟಿನ ಅನ್ಕಂಡು. ಹ್ಞೂ ನೆಕ್ಲೆಸನ್ನು ಮಾಡ್ಸೋಳಂತೆ. ಬಿಡಿ ರಂಗಮ್ಮ, ಅವ್ರ ಗಂಡ ದುಡಿತಾನೆ, ಗಂಡ ದುಡ್ಡು ತಂದು ಕೊಡ್ತಾನೆ, ಒಡವೆ ಮಾಡಿಸಿ ಇಕ್ಕೆ ಅಂತಾಳೆ. ಹ್ಞೂ ನಿಮ್ಗೆ ಯಾರನ ಯಾತನ ಮಾಡ್ಸಿರು ಒಟ್ಕುದಿ ಕಣಿ. ಹ್ಞೂ ಯಾರನ ಯಾತನ ತಂದ್ರು ಒಟ್ಕುದಿ, ಯಾತನ ಮಾಡ್ಸಿರು ಒಟ್ಕುದಿ. ಒಟ್ನಲ್ಲಿ ಸೆನಕಿರೋರ್ ನೋಡಿ ಸಹಿಸ್ಕೊಂಬಲ್ಲಮ್ಮ ನೀವು. ಹ್ಞೂ ಕೆಟ್ರೆ ಸಾಕು ನೋಡೇ ಹೋಗ್ತೀರಾ, ಸೆನಕಿರೋರ್ ನೋಡಿ ಸಹಿಸ್ಕೊಂಬಲ್ಲ. ಹ್ಞೂ ಏನಾನ ಒಂದು ಹೆಸರಿಕ್ತೀರ ಬಿಡು, ಅವ್ರ ದುಡ್ಡು ಅವ್ರ ಕಾಸು, ಈಗ ದುಡ್ಡಿದ್ರು ಧ್ವನ ಆಗುತ್ತೆ ಅಂತ ಹೇಳಿ ಒಡವೆ ಮಾಡಿಸಿ ಇಕ್ಕೊಂಡವಳೆ. ಅವಳು ಬುದ್ಧಿವಂತಿ. ಹ್ಞೂ ಬುದ್ಧಿವಂತರು ನೋಡಿ ಸಹಿಸ್ಕೊಂಬಲ್ಲ, ನೀವು ಮಾಡಿಸಿ ಕೇಳ್ರಿ, ನಿಮ್ಮನ್ನೇನು ಯಾರನ್ನ ಬೇಡ ಅಂತಾರೆ, ನಿಮ್ಮ ದುಡ್ಡು ನಿಮ್ಮ ಕಾಸು. ಹ್ಞೂ ಅವಳು ಮಾಡಿಸ್ಕೊಂಡ್ರೆ ಅದನ್ನೂ ಮಾತಾಡ್ತೀರಲ್ಲೇ ತಾಯಿಯರ ನೀವು. ಅಲ್ಲ ಮಾಡ್ಸಿಕ್ಕೆಂಬ್ಲೇಳು, ನಮ್ಗೇನೇನಿಲ್ಲ. ಅಲ್ಲ ಮಾತಾಡೋದು ಅಷ್ಟೇನಿ, ಈಗ ಮಾತಿನ ಸಂದರ್ಭ ಬಂದ ಮಾತಾಡ್ತೀವಿ ಅಷ್ಟೇ. ಹಿಂಗಜ್ಜಿ ನಾವೇನೇನು ಅವ್ರ ಎದ್ರಿಗೆ ಮಾತಾಡಕ್ ಹೋಗಲ್ಲ. ಎದ್ರಿಗೆ ಅದಕ್ಕೆ ಮತ್ತೆ ಯಾರು ಮಾತಾಡಲ್ಲ ನೀವು. ಹ್ಞೂ ಎದ್ರಿ ಮಾತಾಡ್ಬೇಕಮ್ಮ ನೀವು ಅಂತಳು. ಆ ಪವಿತ್ರಮ್ಮನ ಎದ್ರಿಗೆ ಹೋಗಿ, ಏ ನೀನು ಎಲ್ಲಿ ತಂದೆ ತಾಯಿ ದುಡ್ಡ ನೀನು ಹೆಂಗೆ ಮಾಡಿಸ್ತೆ ಏನು ಅಂತ ಎದ್ರಿಗೆ ಮಾತಾಡಬೇಕು. <laughs> ಎದ್ರಿ ಮಾತಾಡಲ್ಲ, ಎದ್ರಿಗೆ ಹಂಗೆ ಪವಿತ್ರ ಅಂತ ತುಪ್ಪ ಸೋರಿಸ್ತೀರ, ಮರೇಲಿ ಕುಕ್ಕೊಂಡು ಬೈಕೆ ಅಂತೀರ. ಈ ನಿಂಗಜ್ಜಿ ಒಂದತ್ತ ಹ್ಞೂ ಯಾತಾನ ಬೇರೆ ಮನೆ ವಿಷಯ ಮಾತಾಡಕ್ಕಿಲ್ಲ ಹೋಗತ್ತೆ. ಇನ್ಯಾಕೆ ಮಾತಾಡೋಣ ಹೇಳು, ನಾವಿಂಗ ಅವ್ರ ಇವ್ರ ಸುದ್ದಿ ಮಾತಾಡ್ತಾ ಹಿಂಗೆ ಟೈಮ್ ಪಾಸ್ ಮಾಡ್ತೀವಿ, ಇನ್ನೇನು ಮಾಡೋದು, ನಮಗೆ ಒಟ್ಟು ತೂಗುಡಿಗೆ ಬಂದಂಗಾಗುತ್ತೆ. ಅದಕ್ಕೆ ಹಿಂಗೆ ಮಾತಾಡ್ತೀವಮ್ಮ, ನಾವಿನ್ನೇನು ಅವ್ರ ತಗೋಗಿ ಏನು ಹೇಳಲ್ಲ, ಸುಮ್ಮನೆ ನಾವು ನೀವು ಹಿಂಗೆ ಕುಕ್ಕಣಿತಾಗ ಮಾತಾಡೋದು. ಹಿಂಗಜ್ಜ ಆಮೇಲೆ ಹೋಗಿ ಏಳು ಗಿಳಿಯ ಕಣ್ತಾಯಿ ನೋಡ್ತಾಗೆ. ಹ್ಞೂ ಆಮೇಲೆ ಲಸ್ಮಕ್ ಹಿಂಗೆ ಮಾತಾಡ್ತಿದ್ಲು, ಸೈಲಮ್ಮ ಹಿಂಗೆ ಮಾತಾಡ್ತಿದ್ಲು, ರಂಗಮ್ಮ ಹಿಂಗೆ ಮಾತಾಡ್ತಿದ್ಲು ಅಂತ ಆಮೇಲೆ ಹೋಗಿ ಹೇಳ್ತಾಗ ಏಳು ಗಿಳಿಯೋ, ಅಯ್ಯಯ್ಯಪ್ಪ ಏನಿಲ್ಲ, ಹ್ಞೂ ತಾರ್ದೊಯ್ತಾಳೆ, ಒಳ್ಳೆಳಲ್ಲ ಅವಳು. ಹ್ಞೂ ಒಂದು ಈಟ್ ಸಿಕ್ಕಿರ್ ಸಾಕು, ಏ ಯಾವಳೇನು ಮಾತಾಡಬೇಕು ಅಂತಾರು ಇಂತಾರು ಅಂತ ಹೇಳಿ ಏನಿಲ್ಲ ಬಾಯಿಗೆ ಬಂದಂಗೆ ಕಟ್ಟಿಲ್ದಂಗೆ ಮಾತಾಡ್ತಾಳೆ. ಅವಳ ಯಾರು ಬೈಸಿ ಅಂತಾರೆ. ಆಮೇಲೆ ಹೋಗಿ ಏಳು ಗಿಳಿಯೋ ನಿಂಗಜ್ಜಾಯ್ ಇಲ್ಲ ಮರ್ತು ಸುಮ್ಮನಾಗ ಏನೋ ನಾವು ಸುಮ್ಮನೆ ಮಾತಾಡಿದ್ದಷ್ಟೇನಿ. ಹೇಳಸ್ನಕ್ಕ ಇಲ್ಲೋಡು, ನಾನು ಒಬ್ರು ಸುದ್ದಿ ಮಾತಾಡೋದು ಇಲ್ಲ, ಒಬ್ರಿಗೆ ತಾರ ತಿಗಡಿ ತಂದಿಕ್ಕೋದು ಇಲ್ಲ ಅಂತಾಗಂತ ಬುದ್ಧಿ ಇಲ್ಲ ಕಣೆ ಲಸ್ಮಕ್ಕ. ನಾನು ಯಾರ ಮನೆ ಸುದ್ದಿ ಏನು ಅಂತೀನಿ, ನಮ್ಮ ಮನೆಯಾಗೇನೆ ಈಗ ಮಸ್ತಾಗಿರುತ್ತಾ, ಅದಕ್ಕೆ ನಾನು ಯಾರ ಮನೆ ಸುದ್ದಿನೂ ಮಾತಾಡಲ್ಲ ಕಣೆ ಲಸ್ಮಕ್ಕ. ಯಾರು ಕಟ್ಕೊಂಡು ನನ್ಗೆ ಏನಾಗ್ಬೇಕಾಗೈತಿ ಅಂತೀನಿ. ನಮ್ಮ ಮನೆಗೆ ಆಳುದ್ದ ತಗ್ಗಿರುತ್ತೆ, ನಮ್ದು ಬಿಟ್ಟು ನಾವು ಬೇರೆ ಮಾತಾಡಿರಿ, ನಮ್ಮ ತಗ್ ನಾವು ಮುಚ್ಕೋಬೇಕು, ಅದಕ್ಕೆ ನಾವು ಮಾತಾಡಕ್ಕೆ ಹೋಗಲ್ಲ ಕಣೆ, ಸುಮ್ಮನೆ ಆಗ್ತೀವಿ. ಅಲ್ಲ ಆಮೇಲೆ ಲಸ್ಮಕ್ನು ಸೈಲಮ್ಮ ರಂಗಮ್ಮ ಬೀಡಿ ಸುತ್ತ ಮರ ಇಕ್ಕೊಂಡು ಹಿಂಗೆ ಮಾತಾಡ್ತಿದ್ರು ಅಂತ ಹೋಗಿ ಆಮೇಲೆ ಏನೋ ತಗೊಂಡೋಗಿ ಸುಚ್ಚಿಯವು. ಹ್ಞೂ ಯಾಕೆ ಬೇಕು? ಹ್ಞೂ ಆಮೇಲೆ ಅವಳು ಒಳ್ಳೆಳಲ್ಲ ಏನಿಲ್ಲ, ಹ್ಞೂ ಬಾಯಿ ಹಿಂಗೆ ಬಂದಂಗೆ ಬೈತಾಳೆ, ಯಾಕೆ ಬೇಕಮ್ಮ, ನಾ ಸುಮ್ಮನೆ ಮಾತಾಡ್ತೀವಿ ಅಷ್ಟೇನೆ ಬೇಜಾರುಕ್ಕಿ. ಏ ಮಾತಾಡ್ರಿ ತಯ್ಯಾರ, ನಾನು ಯಾಕೆ ಹೋಗಿ ಹೇಳೋಣ, ಮಾತಾಡ್ರಿ. ಹ್ಞೂ ನೀವು ಬರೇನೆ ಮರ ಇಕ್ಕೊಂಡು ಬರೀ ಕಂಡರ್ ಸುದ್ದಿನೇ ಮಾತಾಡೋದು, ಮಾತಾಡ್ರಿ. ಹ್ಞೂ ಅಲ್ಲ ನಾನು ಕೂಲಿ ಹೋಗ್ಬೇಕಾರೆ ಅವಳು ಹಂಗೆ ಸಣ್ಣಿಂಗಮ್ಮ ಬರೇ ಕಂಡರ್ ಮನೆ ಸುದ್ದಿ ಮಾತಾಡಲ್ಲ ಅಲ್ಲೂ. ಹ್ಞೂ ಕೂಲಿ ಹೋಗಿ ತಗೋ ಬರೀ ಅದೇನೇನೆ ಎಲ್ಲಾನ ಒಂದು ಹೂವು ಕಟ್ಟ ತಕ ಹೋಗ್ತಿದ್ದೆ ಇವ್ರ ಮಂತಕ್ಕಿ, ಪದ್ಮಮ್ಮರ ಮಂತಕ್ಕಿ. ಆ ಪದ್ಮಕ್ಕರ ಮಂತಕ್ಕೆ ಹೂವು ಕಟ್ಟ ತಕ ಹೋದ್ರೆ ಅವರು ಬರೀ ಅದೇ ಸುದ್ದಿನೇ. ಹ್ಞೂ ಅಲ್ಗೋದ್ಲು ಇಲ್ಗೋದ್ಲು, ಅದನ್ನ ಮಾಡಿದ್ಲು ಇದನ್ನ ಮಾಡಿದ್ಲು, ಹಂಗೆ ಮಾಡ್ತಾಳಂತಿ ಹಿಂಗೆ ಮಾಡ್ತಾಳಂತಿ, ಬರೇ ಇದೇನೆ. ಹ್ಞೂ ಅವಳು ನಂಗೆ ಹೂವು ಕಟ್ಟ ತಕ ಬರೇ ಕಂಡರ್ ಮನೆ ಸುದ್ದಿನೇ ಮಾತಾಡೋದು ಹೂವು ಕಟ್ಟ ತಗೋನು.
ಮತ್ತೆ ಏನು ಮಾಡಂತ ಹುಡುಕ್ ನಂಗೆ ಆಗುತ್ತೆ ಮಾತಾಡ್ತಿ. ಹ್ಞೂ ಸರ್ ಸರ್ ಸುತ್ತೇ ಶೈಲಮ್ಮ ಸುತ್ತು. ಹ್ಞೂ ಮಿಲಾಸ ಒಯ್ದಾವೇನೋ ನಿನ್ನ ಇನ್ನಾನ. ಏ ಇನ್ನ ಅಯ್ಯೋ ಸಂದ ಇದಾವೆ ಹೇಳತ್ತ, ಇನ್ನು ಮಿಲಸ ಇದಾವೆ, ಪುಡ್ಕಕ್ಕವ ಇದಾವೆ, ಇನ್ನು ನನ್ನ ಸ್ಯಾನ ಇದಾವೆ. ಈ ವಾರ ಆಗಲ್ಲ ಅನ್ಸುತ್ತೆ ನನಗೆ. ನಾನು ಹ್ಞೂ ಇನ್ನು ಭಾನುವಾರ ಬರತ್ತಿಗೆ ಆಗ್ತವೆ ಹೆಂಗಪ್ಪ ನನ್ನ ಬೇಡಿ ಅಮ್ಮಂಗಾಗೈತಿ. ಆಗ್ತವೆ ರಪ್ರಪ್ನ ಸುತ್ತು ನೀನು ಬದುಕು ಮಾಡ್ಕೊಂಡು ಜಲ್ದಿ ಸುತ್ತಿರ ಆಗುತ್ತಿ. ನೋಡಿದ್ರಲ್ಲ ವೀಕ್ಷಕರೇ, ಎಲ್ಗಾನ ಹೋಗು ನಮ್ಮ ಹೆಂಗಸ್ರು ಬರೇ ಕಂಡರ್ ಮನೆ ವಿಷಯನೇ. ಹ್ಞೂ ನಾನು ಅಪ್ಪದ ಮಕ್ಕಳ ಮಂತಕ್ಕೆ ಹೋಗ್ತಿದ್ದೆ ಹೂವು ಕಟ್ಟತ್ತಕ್ಕೆ, ಅಲ್ಲೂ ಬರೇ ಕಂಡರ್ ಮನೆ ವಿಷಯನೇ. ಒಂದು ಕೂಲಿ ಹೋಗಿ ತಕ್ಕೋಗ್ಲಿ, ಏ ಬರೇ ಕಂಡರ್ ಮನೆ ವಿಷಯನೇ. ಇವ್ರು ಬೀಡಿ ಸುತ್ತ ಹೆಂಗಸ್ರು ಲೋಸ್ ಮಕ್ಕೊಂಡು ಸಪ್ರದಕ್ಕೆ ಹೋಗ್ಕೊಂಡು ಇವರು ಬರೇ ಕಂಡರ್ ಮನೆ ವಿಷಯನೇ ಮಾತಾಡೋದು. ಹ್ಞೂ ಬರೀ ಕಂಡರ್ ಮನೆ ವಿಷಯನೇ. ಕಂಡರ್ದು ಏನೋ ಒಂದು ಈಟ ಸಿಕ್ಕೈತೆ ಅಂದರೆ ಏನಿಲ್ಲ. ಹ್ಞೂ ಅವಳೆ ಅಲ್ಲಿಗೆ ಹೋದ್ಲು ಇಲ್ಲಿ ಬಂದು ಒಟ್ಟಿನಲ್ಲಿ ಚೆನ್ನಾಗಿರೋರು ನೋಡಿದ್ರಿ ಸಹಿಷ್ಟಮಲ್ಲ. ಹ್ಞೂ ನಮ್ಮ ಹೆಂಗಸ್ರು ಹಂಗೇನೆ. ಹ್ಞೂ ಅವರು ಹೆಂಗನ ಅವ್ರ ಗಂಡು ಹೊಡಿತಾನೆ ಸಂಬಳದವನು ಪವಿತ್ರ ಮೆಂಗ ಸೆನಕ ಇದ್ದಾಳೆ, ಅವಳು ನೋಡಿರಿ ಒಟ್ಟು ಹುಡ್ಕೊಂಬ್ತಾರೆ. ಹ್ಞೂ ಸೆನಕ ಇದ್ದಾಳಲ್ಲ ಅಂತ ಹೇಳಿ ಹೆಂಗ ಸೆನಕ ಇದ್ದಾರಪ್ಪ ಅಂತ ಸಂತೋಷ ಪಡಲ್ಲ. ಹೆಂಗಸ್ರು ಸೆನಕಿರೋರು ನೋಡಿ ಸಹಿಷ್ಟಮಲ್ಲ ಒಟ್ಟು ಹುಡ್ಕೊಂಬ್ತಾರೆ. ಹಿಂಗೆ ಕೂಕೊಂಡು ಆಡ್ಕೊಂಬದು, ಹ್ಞೂ ಬೈಕ್ಯಮದು ಆಡ್ಕೊಂಬದು, ಇಂಥವೇ ನಮ್ಮ ಹೆಂಗಸ್ರು. ಹ್ಞೂ ನಿಮ್ಮೂರಾಗೂ ಇಂಥವ್ರು ಯಾರನ್ನ ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.